ಶ್ರೀ ಗುರುಭ್ಯೋ ನಮಃ. ಶ್ರೀಮತಿ ರಾಮಾನುಜಾಚಾರ್ಯಾಯ ನಮಃ. ಇದು ಫೆಬ್ರವರಿ ತಿಂಗಳು ಮಾಸ ಭವಿಷ್ಯ. ಈ ಮಾಸ ಭವಿಷ್ಯದಲ್ಲಿ ಕೊನೆಯ ರಾಶಿ ಮೀನರಾಶಿಯ ಸಮಯವನ್ನು ತೆಗೆದುಕೊಂಡಾಗ ನೋಡಿ, ಮೀನರಾಶಿಯವರಿಗೆ ಫೆಬ್ರವರಿ ತಿಂಗಳು ಒಂದು ರೀತಿಯಾದಂತಹ ಶ್ರಮದ ಮಾಸ ಅಂತ ಹೇಳ್ಬೋದು. ತುಂಬ ಶ್ರಮವನ್ನು ನೀವು ಹಾಕಬೇಕಾಗ್ತದೆ, ತುಂಬ ಓಡಾಟವನ್ನು ಮಾಡಬೇಕಾಗ್ತದೆ. ಒಂದು ರೀತಿಯಾದಂತಹ ಜನ್ಮದಲ್ಲಿರುವಂತಹ ಶನಿ ಒಂದು ರೀತಿಯಿಂದ ಅಲಕ್ಷ್ಯವನ್ನು, ಸೋಂಬೇರಿತನವನ್ನು, ಕೋಪದ ವಾತಾವರಣಗಳನ್ನು, ಆಗುವಂಥ ಕೆಲಸಗಳನ್ನು ನಿಧಾನಗತಿಯಲ್ಲಿ ನಡೆಸುವಂತಹ ವಾತಾವರಣಗಳನ್ನು ನಿರ್ಮಾಣವನ್ನು ಮಾಡಿದರೆ ನಿಮ್ಮ ರಾಶಿಯಿಂದ ದ್ವಾದಶ ಸ್ಥಾನದಲ್ಲಿ ಹನ್ನೆರಡನೇ ಮನೆಯಲ್ಲಿ ಪಂಚಗ್ರಹಗಳ ಪ್ರವೇಶದಿಂದ ಭೂಮಿಯಲ್ಲಿ ನಷ್ಟ. ಭೂಮಿ ವಿಚಾರಗಳನ್ನು ಮಾತು ಮಾಡೋಕ್ಕೆ ಹೋದಾಗ ಎಚ್ಚರಿಕೆಯನ್ನು ವಹಿಸಬೇಕಾಗ್ತದೆ. ಭೂಮಿಯಲ್ಲಿ ಮೋಸ ಹೋಗುವಂಥ ಸಾಧ್ಯತೆಗಳು ಜಾಸ್ತಿ. ಮನೆ ಕಟ್ತಾ ಇದ್ದರೆ ಮನೆ ಕಟ್ಟುವಂಥದ್ದಲ್ಲಿ ಮೋಸ ಹೋಗುವಂಥ ಸಾಧ್ಯತೆಗಳು ಜಾಸ್ತಿ. ಮನೆಯನ್ನು ಕಟ್ತಿರ್ತೀನಿ, ಮನೆ ಕಟ್ಟುವಂಥ ನಿರ್ಮಾಣವನ್ನು ಮಾಡುವಂಥ ಮೇಸ್ತ್ರಿಯೇ ಕಟ್ ಕೈ ಕೊಟ್ಟು ಹೋಗ್ಬಿಡ್ತಾನೆ. ಅಥವಾ ಕೆಲಸವನ್ನು ಮಾಡಬೇಕಾದ್ರೆ ಅರ್ಧಕ್ಕರ್ಧ ಮೆಟೀರಿಯಲ್ಗಳಲ್ಲೇ ಸಮಸ್ಯೆಗಳಾಗ್ಬಿಡುತ್ತೆ. ಯಾರಾದರೂ ಕೈ ಕೊಟ್ಟು ಒಂದು ರೀತಿಯಾದಂಥ ಮನಸ್ಸಿಗೆ ನೋವುಗಳನ್ನು, ಗೊಂದಲಗಳನ್ನು, ಒಂದು ರೀತಿಯಾದಂತಹ ವಾತಾವರಣಗಳ ನಿರ್ಮಾಣವನ್ನು ಮಾಡುವಂಥದ್ದನ್ನು ಮಾಡ್ತಾರೆ. ಅದು ಬುಧನ ದೋಷದಿಂದ ಬರುತ್ತೆ. ಬುಧನ ಜೊತೆಯಲ್ಲಿ ರಾಹು ಸಹ ಸೇರ್ಕೊಳ್ಳೋದ್ರಿಂದ ಭೂಮಿ ನಷ್ಟ ಅಂತ ಹೇಳುತ್ತೆ. ಜೊತೆಯಲ್ಲಿ ಅಲ್ಲಿ ರವಿ ಇರೋದ್ರಿಂದ ತಂದೆ ತಾಯಿ ಅಥವಾ ದೊಡ್ಡವರಿಂದ ಸ್ವಲ್ಪ ಅಪನಿಂದನೆಗಳಿಗೆ, ಅಪವಾದಗಳಿಗೆ ನೀವು ಗುರಿಯಾಗ್ತೀರಿ. ಕುಟುಂಬದಲ್ಲಿ ಸಣ್ಣ ಪುಟ್ಟ ವಿಚಾರಗಳಿಗೆ ಕಲಹಗಳು, ಗೊಂದಲಗಳು ಆಗುವಂಥ ಸಾಧ್ಯತೆಗಳು ಮೀನರಾಶಿಯವರಿಗೆ ಇರುತ್ತೆ. ಅದರ ಬಗ್ಗೆ ಎಚ್ಚರಿಕೆಯನ್ನು ವಹಿಸಿ. ಹಣಕಾಸಿನ ದುಂದು ವೆಚ್ಚಗಳಾಗುವಂಥ ಸಾಧ್ಯತೆಗಳು ಜಾಸ್ತಿ ಇರುತ್ತೆ, ಅದರ ಬಗ್ಗೆ ಎಚ್ಚರಿಕೆಯನ್ನು ವಹಿಸಿ. ಅದನ್ನು ಬಿಟ್ಟರೆ ಮನೆಯಲ್ಲಿ ಶುಭ ಕಾರ್ಯಗಳಾಗ್ಬೋದು, ಏನು ತೊಂದರೆ ಇಲ್ಲ. ಮನೆಗಳಿಗೆ ಮದುವೆ ಮುಂಜಿಗಳಿಗೆ ಪ್ರಯತ್ನವನ್ನು ಮಾಡ್ಬೋದು, ಯಾವುದಾದ್ರೂ ಬೇರೆ ಬೇರೆ ಹೊಸ ಹೊಸ ಕೆಲಸಗಳಿಗೆ ಪ್ರಯತ್ನವನ್ನು ಮಾಡ್ಬೋದು. ಇದೆಲ್ಲವೂ ಸಹ ಅನುಕೂಲವಾಗಿರುವಂಥ ವಾತಾವರಣಗಳನ್ನು ನಿರ್ಮಾಣವನ್ನು ಮಾಡುತ್ತೆ. ಆದರೆ ಎಚ್ಚರಿಕೆಯನ್ನು ವಹಿಸಬೇಕಾಗ್ತದೆ. ಸ್ವಲ್ಪ ನಾವು ನಿರ್ಲಕ್ಷ್ಯವನ್ನು ಮಾಡಿದ್ರೆ ತುಂಬ ನಷ್ಟಗಳನ್ನು, ಕಷ್ಟಗಳನ್ನು, ಹಣಕಾಸಿನ ಒಂದು ರೀತಿಯಾದಂತಹ ಫೇಲ್ಯೂರ್ ವಾತಾವರಣಗಳನ್ನು ನಿರ್ಮಾಣವನ್ನು ಮಾಡುತ್ತೆ. ಅದರ ಬಗ್ಗೆ ಎಚ್ಚರಿಕೆಯನ್ನು ವಹಿಸಬೇಕಾಗ್ತದೆ. ರಾಶ್ಯಾಧಿಪತಿಯ ಒಂದು ಗುರುಗ್ರಹ, ನಿಮಗೆ ಗುರುಗ್ರಹ ರಾಶ್ಯಾಧಿಪತಿ ಇದರ ದೋಷದಲ್ಲಿರುವಂಥವನೇ ಶನಿಗ್ರಹ. ಜನ್ಮದಲ್ಲಿಯೇ ಶನಿ ಕೂತ್ಕೊಂಡಿದ್ದಾಗ ಶನಿ ಶಾಂತಿಯನ್ನು ಮಾಡಿಸ್ಕೊಳ್ಳಿ, ಶನಿಯ ಉಪಾಸನೆಗಳನ್ನು ಮಾಡಿ, ಶನಿಯ ಹೋಮಗಳನ್ನು ಮಾಡಿಸ್ಕೊಳ್ಳಿ. ಒಂದು ರೀತಿಯಾದಂತಹ ಮನೆದೇವರು ಕುಲದೇವರಿಗೆ ಹೋಗಿ ಒಂದು ಪ್ರಾರ್ಥನೆಗಳನ್ನು ಮಾಡ್ಕೊಳ್ಳಿ. ಪ್ರತಿ ಶನಿವಾರ ಶನಿವಾರ ಈ ಮೀನರಾಶಿಯವರು ಎಲ್ಲೇ ಇದ್ದರೂ ಸಹ ಸ್ವಲ್ಪ ಶನಿಮಾತ್ಮನ ಹನುಮಂತನ ದೇವಸ್ಥಾನಕ್ಕೆ ಹೋಗಿ ಅರ್ಚನೆ, ತುಳಸಿ ಅರ್ಚನೆ ಮಾಡೋದನ್ನು ಖಂಡಿತವಾಗಿ ಮರಿಬೇಡಿ. ಅಥವಾ ಒಂದು ಬೌಲ್ನಲ್ಲಿ ಆಯಿಲ್ ತೆಗೆದುಕೊಳ್ಳಿ, ದೀಪದ ಎಣ್ಣೆ, ದೀಪದ ಎಣ್ಣೆಯಿಂದ ನಿಮ್ಮ ಮುಖವನ್ನು ನೋಡ್ಕೊಳ್ಳಿ, ನಿಮ್ಮ ಮುಖದ ಭಾವಚಿತ್ರ ಸಿಗುತ್ತೆ. ಅನಂತರದಲ್ಲಿ ಅದೇ ಎಣ್ಣೆಯನ್ನು ಎರಡು ದೀಪಗಳಿಗೆ ಹಾಕಿ ದೀಪ ಹಚ್ಚಿ ಬನ್ನಿ. ಅದು ನಿಮಗೆ ಶನಿ ದೋಷಗಳನ್ನು ಪರಿಹಾರ ಮಾಡಲಿಕ್ಕೆ ಸುಲಭವಾಗಿರುವಂಥ ಮಾರ್ಗ ಸಿಗುತ್ತೆ ನಿಮಗೆ. ಆದಷ್ಟು ಸಹ ಅಪನಿಂದನೆಗಳಿಂದ ದೂರ ಆಗಲಿಕ್ಕೆ ಒಂದು ರೀತಿಯಂಥ ಅನುವು ಒಂದು ರೀತಿಯಂಥ ನಿಮಗೆ ಲಾಭವನ್ನು ಮಾಡಿಕೊಡುತ್ತೆ. ಇಲ್ಲವಾದಲ್ಲಿ ಒಂದು ರೀತಿಯ ಟೆನ್ಷನಿಗೆ ನೀವು ಹೋಗ್ತೀರಿ, ಒಂಥರ ಡಿಪ್ರೆಸ್ಗೆ ಹೋಗ್ತೀರಿ. ಸುಮ್ಮನೆ ಒಂದು ಮನಸ್ಸಿನ ಸ್ಥಿಮಿತವನ್ನು ಕಳ್ಕೊಂಡು ಮಾತುಗಳನ್ನು ಆಡುವಂಥ ವಾತಾವರಣಗಳನ್ನು ನಿರ್ಮಾಣವನ್ನು ಮಾಡ್ಕೊಳ್ತೀರಿ. ಎಚ್ಚರಿಕೆಯನ್ನು ವಹಿಸಿ ಮೀನರಾಶಿಯವರು ಅಂತ ಹೇಳ್ಬೋದು. ನಮಸ್ಕಾರ.